ಏನು ಸದಾಕಾಲ ಪರಮಾತ್ಮನನ್ನು ಹೀಯಾಳಿಸ್ತಾ ಇದ್ದಾರೆ. ಆಯ್ ಬ್ರಾಹ್ಮಣೋತ್ತಮರೇ, ಆ ಶನಿದೇವರ ಈ ನನ್ನ ಸಭಾಸ್ಥಾನದಲ್ಲಿಟ್ಟಿದೆ. ಆದ್ರೆ ಆ ಶನಿದೇವರ ಕುಸುಕನ್ನು ಈ ನನ್ನ ಸಭಾಸ್ಥಾನದ ಹೊರಗಡೆ ತಿರುತ್ತದೆ. ಏನು ಕರಜಪಾಲ ಭಗ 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 ಅಂತ ಹೊಡಿತಾ ಇದ್ದಾರೆ. ಅದೇ ಸಮಯಕ್ಕೆ ಸರಿಯಾಗಿ ಪರಮಾತ್ಮ ಶನಿದೇವರು ರಥಾರೂಢಾಗಿ ಬರ್ತಾ ಇದ್ದಾರೆ. ಗಗನ ಮಾರ್ಗದಲ್ಲಿ ರಥಾರೂಢಾಗಿ ಬರ್ತಾ ಇದ್ದಾರೆ. ಯಾವ ಕಾಳಿಂಗ ರಾಜ್ಯದಲ್ಲಿ ಶನಿದೇವರನ್ನ ಸತ್ಯದ ಮಹಾರಾಜರು ತನ್ನ ಕರಚಪಾಲ ಭಗ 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 ಎಂಬುದಾಗಿ ಬರ್ತಾ ಇದ್ರು. ಸಿಂಹಾಸನದಲ್ಲಿ ಕೂತ್ಕಂತ ಸತ್ಯದ ಮಹಾರಾಜರು ಹಾಡ್ತಕ್ಕಂಥ ಮಾತುಗಳು ಗಗನ ಮಾರ್ಗದಲ್ಲಿ ಬರ್ತಕ್ಕಂಥ ಶನಿದೇವರು ಕೇಳಿಸ್ಬಿಡ್ತಂತೆ ನೋಡಿ. ಪರಮಾತ್ಮ ತನ್ನ ಕಣ್ಣುಗಳನ್ನು ಕೆಂಪಾಗಿ ಮಾಡಿಕೊಂಡು, ಆಯ್ ಯಾರು ನನ್ನನ್ನು ಈ ರೀತಿ ದುರಂಕಾರಿ ಭೂಲೋಕದಲ್ಲಿ ಜನಿತಿರುವ ಮಾನವನು ಯಾರೇ? ತನ್ನ ದೃಷ್ಟಿನ ನೇರವಾಗಿ ತನ್ನ ಭೂಲೋಕಕ್ಕೆ ಬಿಟ್ಟಿದ್ದಾರೆ. ಯಾವಾಗ ತನ್ನ ದೃಷ್ಟಿನ ಭೂಲೋಕಕ್ಕೆ ಯಾವ್ದಪ್ಪ ಆ ಕಾಳಿಂಗ ರಾಜ್ಯ ಈ ರೀತಿಗೆ ನನ್ನನ್ನು ಜನಿತಿರು ಎಂಬುದಾಗಿ ತನ್ನ ಗಗನ ಮಾರ್ಗದಲ್ಲಿ ತನ್ನ ಪರಮಾತ್ಮ ಯಾವ ರೀತಿ ಜನಿತಾ ಇದ್ದಾರೆ ಅಂತ ನೋಡೋಣ. ಸಮಸ್ತ ದೇವತೆಗಳ ಕೇಳಿ ಸಮಸ್ತ ದೇವತೆಗಳ ಕೇಳಿ ಹೇಗಲಂ ಕಾರ್ಯ ಮದವನ ಮುರಿಯುವೆ. ಸಪ್ತ ಋಷಿಗಳ ಕೇಳಿ ಮುರಿಯುವೆ. ಗಗನ ಮಾರ್ಗದಲ್ಲಿ ಬಂದ ಶನಿರಾಜ ಕೇಳಿದ ಈ ಮಾತಾ ಆಯ್ತು ಹಂಗಾರಿ. ಗಗನ ಮಾರ್ಗದಲ್ಲಿ ಬಂದ ಶನಿರಾಜ ಕೇಳಿದ ಈ ಮಾತಾ, ಗರ್ವದಿಂದ ಹರಸ ಗರ್ವ ಭಂಗ ಮಾಡಲು ತಾನಾದ, ಗರ್ವದಿಂದ ಹರಸನ ಗರ್ವ ಭಂಗ ಮಾಡಲು ತಾನಾದ, ಸರಸರ ಇಳಿಯುತ್ತ ದೊರೆಯಲಾಗದ ಬಂಧನಾದ ಬಲು ಬೇಗ. ಆಯ್ತು ಹಂಗಾರಿ. ಸರಸರ ಇಳಿಯುತ್ತ ದೊರೆಯಲಾಗದ ಬಂಧನಾದ ಬಲು ಬೇಗ, ಬಂಧನಾದ ಬಲು ಬೇಗ.
ಬಂಧನಾಗ ಬಲು ಬೇಗ, ಬಂಧನಾಗ ಬಲು ಬೇಗ, ಬಂಧನಾಗ ಬಲು ಬೇಗ. ಆಯ್! ಪರಮಾತ್ಮ ಕೆಂಪಾದ ಕಣ್ಣುಗಳು ಮಾಡಿಕೊಂಡು ಯಾವ ರಥವನ್ನು ತನ್ನ ಅರಮನೆ ಮುಂಭಾಗದ ತನ್ನ ರಥವನ್ನು ನಿಲ್ಲಿಸಿ ಕೋಪ ದೃಷ್ಟಿಯಿಂದ ಯಾವ ತನ್ನ ಸಭಾಸ್ಥಾನದ ಮಧ್ಯಭಾಗದಲ್ಲಿ ಠಕ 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 ಅಂತ ಬರ್ತಾ ಇದೆ. ಕಾಳಿಂಗ ರಾಜ್ಯದಲ್ಲಿ ತನ್ನ ಸಭಾಸ್ಥಾನದ ಮುಂಭಾಗದ ತನ್ನ ರಥವನ್ನು ನಿಲ್ಲಿಸಿ ಮಧ್ಯಭಾಗದಲ್ಲಿ ಬರ್ತಾ ಇದೆ ಪರಮಾತ್ಮ ಶನಿದೇವರು.
రెండే ఉండరు.
ಏನು ಸಭೆಯಲ್ಲಿ ಕುಳಿತಂತ ಯಾವ ಪ್ರಜೆಗಳು ಈ ಕಡೆ ಒಂಬತ್ತು ಜನ ಬ್ರಾಹ್ಮಣರು ಗಡ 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 ನಡಗಿದ್ದಾರೆ. ಒಂಬತ್ತು ಜನರು ತನ್ನ ಗಾಬರಿಯಾಗಿದ್ದಾರೆ.